ಕಿತ್ತಾಡಕ್ ಹೋಗ್ಬೇಡ್ರಿ ಇಬ್ರು, ಸುಮ್ನ ನಡ್ರಿ.
ಆಯ್ತು ಹೇಳು.
ಆದ್ರ ನಮ್ ಗೌಡ್ ಭಾರಿ ಶಾನೆ ಅದಾನ. ನಮ್ಮ ಅಣ್ಣ ಮೇವು ಹಾಕಿ ಸಾಯ್ತೈತಿ, ನಾ ಸುಮ್ ಕಮ್ಮಿ ಹಾಲು ಕುಡ್ಕೊತ ಕಮ್ಮಿಗಿದ್ದು ಬಿಡ್ತಾನೆ. ಹ್ಞೂ, ನಮ್ಮ ಅಣ್ಣಂದು ಅವನು ಎಮ್ಮೆ ಹಿಂಡ್ಕೊಂಡ್ ಹಾಲು ಬಿಡ್ತಾನ, ಬಡದ್ರ ಆತ. ಅವನು ಗಂಡ ಇಬ್ರು ಕೈಕೋರಿ ಅಕ್ಕವ. ಎಮ್ಮೆ ಹಿಂಡ್ಕೊಂಡು ಕಾಸು ಬಿಡ್ತಾನ, ಬಡದ್ರ ಹೇಳ್ತಾನ. ಹಾಲಂತೂ ಹಿಂಡಿನಿ ಕಾಶಿ ಬಡಿ. ಅವ್ರ ಅವ್ನು ಮೇವು ಹಾಕಿ ಸಾಯ ಹುಚ್ಚ. ನಮ್ ಗೌಡ್ ಶಾನೆ ನೋಡ್. ಹಾಲಿಲ್ಲ ಏನಿಲ್ಲ, ಬರೀ ಗಂಡ ಐತಿ ಎಮ್ಮಿನ ಮೇಯಿಸ್ತಾವ. ಮೇಸಲಿ ಮೇಸಲಿ ಇರ್ರಿ, ನೀ ಹಾಲು ಬಿಡಿದು ಬರ್ತಾನ ಮತ್ತೆ.
ಅವನವನ ನಮ್ ಮೇವ್ ಹಾಕಿ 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 ಸಾಕಾಯ್ತು. ಅದೇ ನನಗೇನ್ ಕೊಡ್ಲಿಲ್ಲ ಬಿಡ್ಲಿಲ್ಲ. ನಮ್ ತಮ್ಮರ ಹಾಲು ಹಿಂಡ್ಕೊಂಡ್ ಹೊಂಟ ಅವನು ಅವನಿಗೆ ಆಯ್ತು ಹುಟ್ಟು. ಆ ಗೌಡ ಎಂತ ನಾಯಾರ ಮಾಡ್ಯಾನ ಅವನ. ಪಟ್ಟನ ಮೇವ್ ಹಾಕ್ತೇನೆ, ನಾನು ಹೆಂಡತಿ ಬಲ್ಲಿ ಹೋಗ್ತೀನಿ. ಅವನವನು ಮಾಡ್ತೀನಿ ತಡಿ ಬಾ. ನನ್ನ ಹೆಂಡತಿ ಬಲ್ಲಿ ಹೋಗಿ ಕೇಳ್ತೀನಿ. ಅವನವನ ಹುಟ್ಟು ಹಾಲ ಮೊಸರ ಅವನೇ ಬರೇ ನಾ ಹುಲ್ ಹಾಕಿ ಮೈಸೂದಾಯ್ತು ಅವ್ನವನ ಅಂತ ಗೌಡ ಅವನ. ನೀವು ಊರ್ ಗೌಡ ಹೆಂಗಿರ್ಬೇಕು? ನಾಯ ಮಾಡ್ತಾನ ಇವ್ನು. ನೀವು ಯಾರಾದ್ರ ಮನಿ ಮೂರ್ ಕಳ್ಸವ ಅವನವನ ಎಂತ ನಾಯರಾಗೈತಿದು. ಏ ಹೆಂಡತಿ, ಏ ಹೆಂಡತಿ, ಏ ಬಾಯ್ಲಿ.
ಏನ್ರಿ? ಹಾ ಹೇಳ್ರಿ.
ಅವ ಗೌಡ ಪಾಲ ಮಾಡ್ಯಾನಲ್ಲ, ನಾವ್ ಬರೇ ಮೇ ಹಾಕಿ ಸಾಯ ಆಯ್ತು, ಹಾಲು ಹಿಂಡ್ಕೊಳ್ಳೋದು ಇದಾಯ್ತು.
ಹಾ ರೀ, ನನಗೂ ಅವಾಗ ಗೊತ್ತಾಗೈತಿ ನೀವ್
ನಮೇನ್ ಲಾಭನೂ ಆಗ್ಲಿಲ್ಲ, ಲುಕ್ಸಾನ ಆಗಾಕತೈತಿ.
ಕರೆಗವ್ರಿ. ನಾ ಬರೇ ಮೇವ್ ಹಾಕೋದಾಗೈತಿ, ಎಲ್ಲಾ ಹಾಲೆಲ್ಲ ಅವನೇ ಹಿಡ್ಕೊಂಡ್ ಹೊಂಟ ನಿಮ್ ತಮ್ಮನೇ.
ನಡಿ ಗೌಡ್ರ ಮನಿ ಹೋಗ್ ಮತ್ತ.
ಹಂಗ ಮಾಡ ನಡ್ರಿ, ಹೋಗ್ಬಿಡೋಣ.
ಅವನವನ್ ಸಾಕಾಗೈತಿ.
ಆ ಗೌಡ್ರನ್ ಕೇಳೇ ಬಿಡೋಣ, ಬಿಡೋದೇ ಬ್ಯಾಡ ಇವತ್ತ.
ಅವನವನ್ ಅವ್ನ್ ಸಿಕ್ಕರ ಮತ್ತ.
ನಮ್ಮ ಮಾಳ ಮಾಡ ಕಳ್ಸ್ಯಾನ ನಾವ್ ಗೌಡ, ಅವನ್ ಬಿಡೋದೇ ಬ್ಯಾಡ ಇವತ್ತ. ಎಲ್ಲಾ ಕರೆಕ್ಟ್ ಆಗಿ ಕೇಳ್ಕೊಂಡ್ ಬಂದ್ಬಿಡೋಣ.
ಅವನಿಗೆ ಶಾನೆ ಮಾಡ್ಯಾರ, ನಮಗ್ ಮಾಡ್ ಮಾಡ್ಯಾರ.
ಹಾ, ಎಲ್ಲಾ ಲಾಭ ನಿಮ್ ತಮ್ಮಗ್ ಮಾಡ್ಕೊಟ್ಟಾನ, ನಷ್ಟ ಎಲ್ಲ ನಮಗ್ ಮಾಡ್ಕೊಟ್ಟಾನ.
ಹಾ ಅದೇ ಹೋಗ್ ಬಾಯ್ ಸಾಕ್.
ರೀ ಬರಬರ ನಡ್ರಿ, ಗೌಡ್ರಿಗೆಲ್ಲಾ ಹೇಳ್ಬೇಕ್ ಇದಕ್ಕಿದ್ದಂಗನ.
ಹಾ ಕರೆ ಹೇಳ.
ಅವ್ರ ಹೆಂಗ್ ಮಾಡ್ಯಾರ ನೋಡ್ರಿ, ನಮಗ ಮೋಸ ಮಾಡ್ಬಿಟ್ಟಾರ. ಒಟ್ ಇದ್ದಕ್ಕಿದ್ದಂಗ ಎಲ್ಲಾ ಹೇಳ್ರಿ ನೀವು, ನಮ್ಗ ಆಗೋದಿಲ್ಲ ತಂದ್ ಹೇಳ್ಬಿಡ್ರಿ ನೀವೆಲ್ಲಾ.
ಹಾ ಹಿಂಗೆ ಹೇಳ್ಬೇಕು ಅವನಿಗೆ.
ಹಾ, ನಮ್ಗ ಏನ್ ತಿಳ್ಕೊಂಡಾರ ಅವ್ರ?
ನಾನೇನು ಇದು ಸಣ್ಣ ಹುಡುಗನ್ ಮಾಡ್ಯಾರ ಅವ್ರು.
ಹ್ಮ್, ಹಂಗೆ ತಿಳ್ಕೊಂಡಾರ ಅವ್ರ, ನಮ್ಗ್ ತಿಳಿಯಂಗಿಲ್ಲ ಮಾಡ್ಯಾರ ಅವ್ರ. ನಮಗ್ ಹುಚ್ಚನ್ ಮಾಡಿ ಕಳ್ಸ್ಯಾನ ಅಲ್ಲೇ ನಾವ್ ಗೌಡ.
ನಾವೇನ್ ಮಾಡ ಸುಳೆ ಮಕ್ಳದಿವ? ಹಾ ಗೌಡ ಬರೋಬ್ಬರಿ ಸಣ್ಣ ಸುಳೆ ಮಗನ ಅದ ನಡಿ.
ಅವನ್ ಕರೆಕ್ಟ್ ಆಗಿ ಹೇಳ್ಬೇಕ್ ಈಗ. ನಡಿ ಹೋಗೋಣ ಜಬರ ಬರ.
ಹಾ ಗೌಡ್ರ, ಏ ಗೌಡ್ರ, ಗೌಡ್ರ
ಏನಾತ್ಪ ಹಿಂಗಿಬ್ರು ಗಂಡ ಹೆಂಡ್ತಿ ಬಂದ್ರಿ?
ಅಲ್ಲಿ ಬಿಡ್ರಿ.
ಹ್ಞೂ ಮತ್ರಿ ಬರಬೇಕ್ರಿ ಮತ್ತ. ಬರಂಗ್ ಮಾಡಿರಿ ನೀವು, ಅದಕ್ಕ ಬಂದೀವ್ರಿ ನಾವ.
ಹೆಣ್ಣು ಮಕ್ಕಳಿಗೆ ತಂಗಿ ಮೂಗಿನ ಮ್ಯಾಗ ಇಟ್ಟಿರ್ಬಾರ್ದ, ಸಾವಕಾಶ ಹೇಳ ಅದನ್ನ.
ನನ್ ಗಂಡ ಮುಂದೆ ಮೇವ್ ಹಾಕಕ್ ಸಾಕಾಗೈತಿ, ಹಿಂದ ಹಾಲ್.
ಅವ ಹಿಂದ್ ಹಾಲ್ ಹಾಲ್ ಕುಡಿ ಸಾಯಕತ್ತನ್ರಿ.
ಏ ಹಂಗ್ಯಾಂಗದು
ಅವ ಸೇಸ್ನ ನಾ ಹುಲ್ಲು ಹಾಕುದು, ಅವ ಹಾಲ್ ಬಡಿದು.
ನಮಗೇನ್ ಲಾಭ ಇಲ್ಲ ಏನಿಲ್ಲ, ಎಲ್ಲಾ ಲಾಭ ಅವಂಗ ಕೊಟ್ಟಿರಿ.
ನೋಡವ ತಂಗಿ, ಇದ್ರಾಗ ಒಂದ್ ಲಾಭ ಐತಿ. ಅದ್ ಎಂತ ಲಾಭ ಹತ್ರ ಅವ್ನ್ ಕೇಳ್ರ ಹೇಳ್ತನು. ಅವ್ ಹಾಲು ಹಿಂಡಿತಿರ್ತಾನಲ್ಲ, ಆದ್ರೆ ಗೊತ್ತಾಗತ್ತೆ ನಿಮ್ಗ?
ಗೊತ್ತಾಕೈತ್ಯಾಡ್ರಿ.
ಅವ್ ಹಾಲು ಹಿಂಡು ಹೊತ್ನ್ಯಾಗ ಬಡಗಿರಿ ಚುಚ್ಚ್ರಿ, ಇಲ್ಲಿಕಂದ್ರ ಮೇವ್ರೆ ತಗೊಂಡ್ ತಿರ್ಗ್ಯಾಡ್ರಿಲ್ಲ ಹಿಂಗ್ ಕಡಿಮೆ ಕಡಿಮೆ ಅದು ಒದಿತೈತಿ.
ನಾವ್ ನೋಡ ಭಾರಿ ಐಡಿಯಾ ಕೊಟ್ರಿ ನೋಡ್ರಿ ಗೌಡ್ರ. ನಮ್ ಗೌಡ್ರ ಅಂದ್ರೆ ಏನು?
ಏ ಬೆಂಕಿ.
ಇನ್ನು ಬರೀ ಅವ ಹೆಂಡಿ ಅಟ್ಟ ತಿನ್ಬೇಕ.
ಹಾ ಆಯ್ತಲ್ರಿ ಗೌಡ್ರ, ನಾ ಹೋಗ್ತೀವ್ರಿ.
ಹಾ ಹೋಯ್ ಬರ್ರಿ.
ಹಾ ಬಾ ಗೌಡ್ರ ಬಾಳ ಶಾನೆ ಅದಾರ.
ಏ ಬಾರಿ ಶಾನೆ ಅದಾರ ಈ ಗೌಡ್ರ, ನಮಗ್ ಕರೆಕ್ಟ್ ಐಡಿಯಾ ಹೇಳ್ಕೊಟ್ಟಾರ.
ಏ ಭಾರಿ ಐಡಿಯಾ ಕೊಟ್ರ
ಹಂಗ ಮಾಡೋಣ ಬರ್ರಿ ನಾವ್, ಬರ್ರಿ ಬರ ಬರ ರೀ.
ನಡಿ. ಹಾ ಹಾ ಹಂಗೆ ಮಾಡ್ ಮತ್
ಆ ಗೌಡ್ರ ಹೆಂಗ್ ಹೇಳ್ಯಾರಲ್ಲ ನೀವ್ ಹಂಗ ಮಾಡ್ರಿ. ಹಾ ಅವ್ರ ನಿಮ್ ತಮ್ಮ ಹಿಂದ ಹಾಲ್ ಹಿಂಡುವಾಗ
ನಾವು ಮುಂದ ಮೇವ್ ಕಾಡ್ಸೋದು, ಅದಕ್ ಬಡಿಗೆ ಚುಚ್ಚುದ್ ಮಾಡ್ಬೇಕು.
ಹಾ ಹಾ
ಆ ಗೌಡ ಹೇಳ್ದಂಗ ತಲೆ ಅಲ್ಲ ಅವ್ನ್ ಗೌಡಂದು ಯಾವ ಪರಿ ತಲೆ ಐತಪ್ಪ.
ಏ ಬೆಂಕಿ ರೀ ಗೌಡವ, ನೀವ್ ಹಂಗ ಮಾಡ್ರಿ ಮತ್ ಕೆಲ್ಸ ಗಪ್ ಕೂತೀರಿ ಮತ್ತ.
ಬಾರಿ. ಹಾ ಆಯ್ತ ನೋಡಿ.
ಹಾ ನೀವ್ ಯಾವಾಗಾರ ಹಾಲ್ ಹಿಂಡಕ್ ಹೊಕ್ಕಾನ ನೋಡ್ಬೇಕ, ಅದು ನೋಡಿ ನನ್ ಗಂಡನ್ ಕೊಟ್ ಕಳ್ಸ್ಬೇಕ. ಈ ಕೆಲ್ಸ ಇವತ್ ಆಗಬೇಕ್ ಇವತ್ತ ಗೌಡ್ರ ಹೇಳ್ದಂಗ. ಹಾ ಹೋಗತ್ತಾರ ಈಗ ನನ್ ಗಂಡನ್ ಕರ್ತೀನಿ. ಹೋಗ್ ಹೋಗ್ ನಿಂದ ಐತಿ ಇವತ್ತಿನ. ರೀ ರೀ ಬರ್ರಿ ಒಂದ್ ಸ್ವಲ್ಪ ಹೊರಗ.
ಓ ಏನು
ರೀ ಬರ್ರಿ, ನಿಮ್ ತಮ್ಮ ಹಾಲ್ ಹಿಂಡಕ್ ಹೊಂಟಾನ.
ಹೋದ ಯಾವಾಗ?
ಗೌಡ್ರ ಹೇಳ್ಯಾರಲ್ಲ, ಇನ್ನ ಈಗ ಹೋಗ್ಯಾನ. ಹೋಗ್ರಿ ಅದನ್ ಕೆಲ್ಸ ಮಾಡೋ ಹೋಗ್ರಿ. ಗೌಡ್ರ ಹೇಳಿದ ಕರೆಕ್ಟ್ ಆಗಿ ಮಾಡ್ರಿ ಮತ್ತ, ಜಲ್ದಿ ಹೋರಿ.
ನಡಿ ಪಟ್ಟಣ ಹೋಗ್ತೀನಿ ತಡಿ. ಹಾ ಹೊಂಟಿನ ತಡಿ, ಅಷ್ಟು ಪುರ್ಸೊತ್ತಿಗೆ ಐತಿಲ್ಲ. ನಾನು ಮಾಡ್ತೀನಿ ಮಗಂದು ಇವತ್ತು ರಾತ್ರಿ. ಸಿಕ್ಕ ಬೇಡ ಸಿಕ್ಕರ. ಹಾಲಿಂದ ಫುಲ್ ಜೋರ್ ಐತಿ ಮಗ. ಹೆಂಗ್ ಮಾಡ್ತೀನಿ ನೋಡಿ ಈಗ.
ಅಯ್ಯಪ್ಪ, ಅಯ್ಯೋ ಅಣ್ಣ, ಎಂತ ಮೋಸ ಮಾಡತ್ತೀವಿ. ಆ ಅಣ್ಣ, ಬಡ್ಡಿಗೆ ಚುಸ್ತಿ ಮಗನ ಕಾಲು. ಅಪ್ಪ, ಇಂಥ ಲಪನ್ ಕೆಲಸ ಯಾಕೆ ಮಾಡ್ತಿದೀನಿ?
ಏನೋ ನನ್ನ ಎಮ್ಮೆ ನನ್ನ ಇಷ್ಟ, ನನ್ ಮರ್ಜಿ, ನೀ ಯಾಕೆ ಕೇಳವ?
ಅದನ್ನ ಹಿಂಡಾಗ ಯಾಕೆ ಅದನ್ನ ಬಿಡ್ತೀನಿ
ಏ ನನ್ನ ಎಮ್ಮೆ ಐತಿಲ್ಲ ಅದು,
ಅಂತರ ಗೌಡ್ರ ಏನ್ ಹೇಳ್ಯಾರ? ಹಿಂದಿನ ನನಗೆ ಹೇಳ್ಯಾರ, ಮುಂದಿನ ನಿನಗೆ ಹೇಳ್ಯಾರು.
ಮತ್ ಹಿಂದೆ ನೋಡ್ಕೊ, ಮುಂದೆ ನಾನ್ ನೋಡ್ಕೊಳಕತ್ತೀನಿ ನೀನು.
ನಾ ಇರಲ್ದ ಬರ್ಬೇಕಾಗಿತ್ತಿಲ್ಲ.
ಏ ನಾ ಇರ್ಲಾರ್ದ ಯಾಕೆ ಬರ್ಬೇಕು? ನನ್ನ ಎಮ್ಮೆ ನನ್ನ ಇಷ್ಟ, ನೀ ಯಾಕೆ ಕೇಳವ?
ನಿನ್ ಇಷ್ಟ ಅಣ್ಣ? ನಾ ಯಾರು ಕೇಳವನ? ನಿನ್ನ ತಮ್ಮದನ್ಯ.
ಮತ್ ಪಾಲ್ ಮತ್ತೇನ್ ಕಡೆ ಪಾಲ್ ಬೇಕಂದ್ರೆ ಪಾಲ್ ತಗೋ
ಆಯ್ತ ಮಗಳ, ಗೌರತಕ್ಕ ಅವತ್ತ ನಾ ಏನ್.
ಹೋಗ.
ಹಾ ಆಯ್ತ ಐತಿ ನಿನ್ನ ಸುಮ್ಮ ದಡ್ಡದ ನನ್ನಟ್ಟು ಸುಮ್ಮ ಇರಾಕ ನಾಟಕ ಹಚ್ಚದೇನ?
ಅದೇ
ಆಯ್ತ ಆಯ್ತಲ್ಲ.
ಎಷ್ಟು ತಿಂಡಿರ್ಬೇಕು ನಮ್ಮ ಅಣ್ಣಂದ ಗಿಡ್ಡ ಹಡ್ಸಿ ಮಗನ. ಮಗ ಎಮ್ಮೆ ಹಿಂಡ್ಲಾಕ ಕೂತಾಗ ಅದನ್ನ ಚುಚ್ಚಿನ ಮಾಡಿನೆ ಅಂದ ಹಂಗ ಮಾಡಿಬಿಟ್ಟ ಕೆಟ್ಟ ಎಮ್ಮೆ ಒದಿತಿಲಿ ಕಾಲು ನೋಸತೈತಿ. ಗೌಡಂತಕ್ ನಾನು ಹೋಗತ್ತಾನೀಗ. ಪಾಪ ಗೌಡರೇ ನ್ಯಾಯ ಪದ್ಧತಿ ಹೇಳ್ಯಾನ, ಮುಂದಿನ ಅವಾಗ ಹಿಂದಿನ ನನಗತ್ತಂದ. ನಮ್ಮ ಅಣ್ಣನ ಸೊಕ್ಕ ತಿಂಡಿನ ಭಾಳ ಇತ್ತವನ. ಗೌಡ್ರ ದಾರು ಇಲ್ಲ ಮನ್ಯಾಗ. ಆ ಕಾಲು
ನೋನ ಹೊಲ್ದಾಗ ದ್ರಾಕ್ಷಿ ಒಂದ್ ತೆಗಿದ್ ಬಂದೈತಿ, ಆಳ್ಗಳು ಸಿಗಲ್ಲು, ಹೆಂಗೋ ಏನು ಚಿಂತೆ ನೋಡು. ಬೆಳಸೋತನ ಒಂದು ಬೆಳೆಸಿಂದ ಒಂದು ಅವನು ಅವನು ಹಿಂಗ್ಯಾಕ್ ಕುಟ್ಕೋತ ಬರತ್ತ ನಿಮ್ ಗಿಡ್ಡನ್ ತಮ್ಮ? ಏನಾಗೈತಿ ಇವಂಗ?
ಅಲ್ವಾ ಗೌಡ್ರ ನಮಸ್ಕಾರ ರೀ.
ಅಲ್ಲೋ ಕುಂಟ್ಕೋತ ಬಂದಿ, ಏನಾಗೈತಿ ಕಾಲಿಗೆ?
ಏನ್ ಹೇಳ್ರಿ ಗೌಡ್ರ, ಎಲ್ಲ ಅರ್ಧ 12 ಆಗೈತ್ರಿ. ನಾ ಮಾನಗ ಹಡ್ಸಿ ಮಗ ಮುಂದಿಂದ ಕೊಟ್ಟಿದ್ರಿ. ನಾ ಹಾಲು ಹಿಂಡ್ಲಾಕ್ ಕುಂಡ್ತಾರಲ್ಲ ಆಗ ಆ ಎಮ್ಮಿಗೆ ಮುಗದಾನ್ಲಿ ಜಗ್ಗುದು, ಬಡಗಿ ತುಚ್ಚುದು, ಆ ಮೇವು ತೋರ್ಸುದು ಮಾರಾಟಿ ಎಮ್ಮಿ ವಾದಿತ್ರಿ ಗೌಡ್ರ. ಒಟ್ಟ ಹಿಂಡ ಬಿಡುವಲ್ರಿ ನಾ ಮಾಡ್ರಿ ಅಲ್ಲಿ.
ಹಿಂಗಾತ ಇದು ಮತ್ತ?
ಹ್ಞೂ ರೀ ಗೌಡ್ರ,
ಇದಕ್ಕೊಂದ್ ಏನ್ ವಿಚಾರ ಮಾಡ್ತಾನ ಗಪ್ಪನ.
ಮಾಡ್ರಿ ಗೌಡ್ರ.
ಅಲ್ಲೋ ಹುಡ್ಗ, ಗಾಬ್ರಾಗಿ ನಾ ಹ್ಯಾಂಗದ್ರ ಗೌಡ ಆಗಿಂದಾಗ ಚಟ್ಕಿ ಪಾಟ ಒಂದ್ ಅದ ಮಾಡ.
ಹಾ ರೀ ಗೌಡ್ರ. ಹಾ ಹಾ ಬರಿದಾರೆ. ಹೇಳ್ರಿ ಗೌಡ್ರ, ಹೆಂಗ ಹೇಳ್ರಿ?
ಅವ ನೋವು ತಿನ್ಸ್ತಿರ್ತಾನಲ್ಲ, ಅವಾಗ ನೀ ಬಡಗಿ ಚುಚ್ಚಿಂದ ಅವಾಗ ಒಂದ್ ಮಜಾ ನೋಡ.
ಹಾ ರೀ, ಹೌದು ಹೌದು. ಹಾ ರೀ,
ಆಮೇಲೆ ಅವ ನೀರ್ ಕುಡಿಸ್ತಿರ್ತಾನಲ್ಲ, ಅವಾಗ ಬಾಲ ಹಿಡಿದ ಜಗ್ಗು, ಅವಾಗ ಮಜಾ ನೋಡ.
ಹಾ ರೀ, ಹಾ ರೀ.
ಅಟ್ ಮಾಡಿ
ಒಟ್ಟು ಭಾಳ ಕಾಲತ್ತೇನ್ರಿ ನಾನು.
ನನ್ನ ಅಂತ ಯಾವ ಆಗಲ್ಲ ಲೇಲೆ ಮಗವ, ಅಟ್ ಮಾಡಿ ಹೋಗ್ನಿ.
ಅದಕ್ಕ ನಿಮ್ಮ ಮತ್ತಿಗೆ ಬಂದೀನ್ರಿ ನಾ.
ಹಾ
ನಮ್ಮ ಅಣ್ಣ ಭಾಳ ಕೆಟ್ಟ ಸುಮ್ಮಗದಾನ್ರಿ ಅವ.
ಹೋಗ ಹೋಗ,
ಗಂಡ ಅಂತ ಇಬ್ರು ಕೂಡಿ ಒಟ್ಟ ಎಮ್ಮಿದ್ರ ಮಾಡ್ಕೊಡಾರಿ ನನಗೆ.
ನೀ ಒಟ್ಟು ಸುಮ್ಮ ಹೋಗಿ ಅಟ್ ಮಾಡಿ ನೀ ನೋಡದ್ರ ಆಟ.
ಬರ್ತೇನ್ರಿ ಗೌಡ್ರ.
ಹಾ
ಹಾ
ಅಲ್ಲ ಬರಬ್ಬರಿ ಮಾಡಿ ನೋಡ. ನೀವು ಮುಂದೆ ನೀರು ಕುಡ್ಸೋತ್ನಾಗ ಹಿಂದೆ ಬಡಿಗೆ ಚುಚ್ಚಿದ್ರೆ ಇವ್ನು ಹಾಯ್ಬೇಕು, ನೀವು ಮುಂದೆ ಬಡಿಗೆ ಚುಚ್ಚಿದ್ರೆ ಅವ್ನು ಒದಿಬೇಕು. ಇಂಥ ಮಕ್ಳಿಗೆ ಇಂಥ ಶಿಕ್ಷಣ ಕೊಡ್ಬೇಕು. ಅವನ್ನ ಇಂಥದ್ರಾಗ ಎತ್ತಿದ ಕೈ ಮಗನ ಹೊರ್ಬಿಡ.
ಹೌದು, ನಾ ಎಲ್ಲ ಗೌಡ್ರು ಹೇಳಿ ಬನ್ನಿ ಪಾಡತ್ತ. ಅವ್ ಯಾವಾಗ ಮಗ ನೋವು ಹಾಕ್ತಲ್ಲ ಆಗ ನಾನು ಹಿಂದೆ ತುಯ್ತೀನಿ. ಹೊಲ ಜಗ್ ಬಿಡ್ತಾರೆ ಮಗ ಗುದ್ದಿ ಕೆಡ್ತೈತೆ ಆ ಕಡೆ. ಕಡೆ ಬ್ಯಾನಿನ ಭಾಳ ಮಾಡಿದವ್ ನಾವು. ನಮ್ಮ ಅಣ್ಣ ಮದುವೆನೂ ಮಾಡ್ಲಿಲ್ಲ, ಕಡೆಗೆ ಹಿಂಗೆ ಕಾಡೋದು ಬಿಡವಲ್ಲ ನನಗೆ. ಇರ್ಲಿ ಗೌಡ್ರಿಗೆ ಹೇಳಿನ್ಲಿ, ನೀವು ಹಾಕ್ಲಕ್ ಹೋಗಿರ್ಬೇಕಿ ನೋಡೇ ಬಿಡುನು.
ಯವ್ವ ಕೊಂದ ಹರ್ಷಿ ಮಗ, ಯಪ್ಪ ಕೊಂದ ಅವನೋನ ಹುಲ್ ಹಾಕಕತ್ತೆ ನನಗೆ ಗೊತ್ತಾಯ್ತು. ಅವನೋನ ಮಗ ಹಿಂದದಾನ್ ಅಲ್ಲಿ ತಡಿ ಮಾಡ್ತೀನಿ.
ಹಂಗ ಮಾಡಿ ಮಗನ, ಹಿಂದಾಗ ಹಿಂದಾಗ ಹೆಂಗ ಮಾಡ್ತಿದ್ದೆ ಹಂಗ ಮಾಡಿ ಬಿತ್ತಲ ಶಾರ್ಟ್ ಹಂಗ ಬೇಕ ಸುಮ್ಮ ಬೀಳಿನಿ ಅಲ್ಲಿ.
ಕೊಂದು ಗಂಗ್ಯಾ ನಿನ್ನವನ
ನೀ ಹೆಂಗ್ ಮಾಡಿದಿ? ನೀ ನಾ ಹಿಂದಾಗ ಆಗ ಮತ್ತಾಬ್ರ ಜೀವ ಹಿಡಿದ್ರ ಆಗ ಅಲ್ಲನ ಎದ್ದಿಗೆ ಒದ್ದೈತಿರಿ.
ಮಾಡ್ತೀನಿ ತಡಿ ಗಂಗ್ಯಾ ನಿನ್ನ.
ಸಿಗಬೇಡ ಸಿಕ್ಕ ಹಾಲು 12 ಮಾಡ್ಯ ನೀನು.
ಇವ್ವಾರಿ ಏನಾಯ್ತ್ರಿ ರೀ? ಎದಕ್ ತಾವ್ ಬಿದ್ದಿರಿ?
ಈ ಮಗ ಎಮ್ಮಿ ಗುಡ್ಸಿದ ನನಗ.
ಹೌದೇನ್ರಿ?
ನಾ ಏನ್ ಮಾಡ್ರಿ, ನಾನು ಪಾಲ್ದ ನಾ ಏನ್ ಬೇಕಾ ಮಾಡ್ಕೋಬೋರಿಲ್ಲ.
ಅಲ್ಲ, ಇಬ್ರು ಅಂತಮ್ರಾಗ ಎದಕ್ ಜಗಳ ತೆಗಿತೀರಿ ನೀವು? ಚಂದ ಇರೋದ್ ಬಿಟ್ಟ
ಗೌಡ್ರ ಏನ್ ಹೇಳ್ಯಾರಿ ಹಂಗ ನಾ ಮಾಡಿದ್ರಿ.
ಗೌಡ್ರ ಮಾತ್ ಕೇಳ್ಕೊಂಡೆ ಜಗಳ ಹತ್ತೈತಿ ಇದ್.
ಏ ಎಬಸ
ಹೇಳ್ರಿ.
ಹಾ ಮತ್ ನಮ್ಗೆ ಹೆಂಗ ಆಗಿರ್ಬೇಕ
ಬಾಳ ಕೆಟ್ಟ ಗೊತ್ತದು.
ಅಲ್ಲ, ಇಬ್ರು ಅಂತಮ್ರ ಚಂದ ಇದ್ರ ಇದೆಲ್ಲ ಯಾಕ್ ಆಕೈತಿ ಹೇಳು?
ವೈನಿರಿ?
ಗಂಗೆ ಮಾಡ್ತೀನಿ ಅವನ.
ನೀ ಏನ್ ಮಾಡ್ತ ಹೋಗು.
ರೀ ಏನ್ ಮಾಡ್ತೀರಿ ಬಿಡ್ರಿ, ಮಂದಿ ಮಾತ್ ಕೇಳ್ಕೊಂಡ್ ಯಾಕ್ ಜಗಳ ತೆಗಿತೀರಿ ನೀವ?
ಹೋಗ,
ಇಬ್ರು ಕೂಡಿರೋದ್ ಬಿಟ್ಟ
ಅವನಿಗೆ ಗೊತ್ತಾಗಲ್ಲ ಅವನು.
ಏನ್ ಗೊತ್ತಾಗಲ್ಲ, ಇಬ್ರಿಗೆ ಗೊತ್ತಾಗಂಗಿಲ್ಲ.
ಬರೇ ನಾ ಹುಲ್ ಹಾಕ್ಬೇಕು, ಹಾಕ್ಕೋಬೇಕು.
ಈಗ ಇಬ್ರು ಹುಲ್ ಹಾಕ್ರಿ, ಇಬ್ರು ಹಾಲ್ ಹಿಂಡ್ಕೋರಿ, ಇಬ್ರು ಕೂಡಿರಿ, ಚಂದ ಇರ್ತೈತಿ. ಮಂದಿ ಮಾತ್ ಕೇಳ್ಕೊಂಡ್ ಇಬ್ರು ಜಗಳ ತೆಗದ್ರ ಹಿಂಗೆ ಆಗೋದ.
ನಾವ್ ಕೂಡಿರೋದಿಲ್ಲ ವೈನಿ.
ಅವ ಅಲ್ಲಿಂದ ನಾನು ಅಲ್ಲೇ.
ನೀವ್ ಅಲ್ಲ ಅಂದ್ರ ಬಿಡ್ರಿ, ನೀ ಒಬ್ಬ ಕಾಲ್ ಮುರ್ಕೊಂಡ್ ಹೋಗ್ತಿ, ನೀ ಒಬ್ಬ ಕೈ ಮುರ್ಕೊಂಡ್ ಹೋಗ್ತಿ. ಮಂದಿ ಮಾತ್ ಕೇಳ್ಕೊಂಡ್ರೆ ಹಿಂಗೆ ಆಗೋದ. ಆ ಗೌಡನ್ ಮಾತೇನ್ ಕೇಳ್ತೀರಿ? ಇಬ್ರು ಚಂದಂಗಿರಿ ಅಂತಮ್ರಾಗಿ.
ದೊಡ್ಡ ಅದಾನಿಲ್ಲ ವೈನಿ, ತಿಳಿಬೇಕಿಲ್ರಿ ಅವಾಗ.
ರೀ ನಿಮ್ಗೆ ಹೇಳಾಕತ್ತಿದ್ ನಾನ.
ಆಯ್ತು, ಅವ ಸಣ್ಣ ಅದನ್ಲ.
ಹಾ
ಇಬ್ರು ಸಣ್ಣವ್ರು ದೊಡ್ಡವ್ರು ಇಬ್ರು ಅವ್ರೇ ಅದಿರಿ, ಇಬ್ರು ಕೂಡ್ ಚಂದಂಗಿರಿ.
ಆಯ್ತು,
ಮಂದಿ ಮಾತ್ ಕೇಳ್ಕೊಂಡ್ರೆ ಹಿಂಗೆ ಆಗೋದ್ ನೋಡ.
ನಿಮ್ ಮಂದಿ ಮಾತು ಕೇಳಬಾರ್ಲಿ.
ಹಾ ಆಯ್ತಳಣ.
ನಡಿ ಮನ್ಯಾಗ ಈಗ. ಯಪ್ಪ
ಅಣ್ಣ ಪೆಟ್ಟು ಭಾಳ ಐತನ
ಇಲ್ಲ ಬಿಡಲೆ, ನಾಮ್ ನಿನ್ನ ಗುದ್ಸಿದೆ, ನೀವಮ್ ನನ್ ಗುದ್ಸಿದೆ.
ನೋಡ.
ಇಲ್ಲ ನಡಿ ಏನ್
ಈಗ ಹಿಂಗ್ ಹಿಂಗ್ ಚಂದ ಇದ್ರ ಹಿಂಗ ಆಗ್ತಿತ್ತ ನಮಗ.
ಇಲ್ಲ ನಡಿ. ಅವನು ಆ ಊರ್ ಗೌಡನ್ ಮಾತ್ ಕೇಳಿದಿ.
ಈಗ 2 ದಿನ ಹಾಲ್ ತಿನ್ನಲ್ಲ ಕೈ ನೋಡಿ ಹೆಂಗ್ ಕರಿಗಿದೀನಿ.
ಆಯ್ತ್ ನಡಿ, ಪಟ್ಟಣ ಹೋಮು.
ಸಮಾಧಾನ ನಡಿಯೋಣ.
ಹಾ.
ಹ್ಮ್.